ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ವಿಡಿಯೋ ಹಿಂದೆ ವೀನಸ್ ಮೀಡಿಯಾ ಎನ್ನುವ ವಾಹಿನಿಯಲ್ಲಿ ಒಮ್ಮೆ ಪ್ರಸಾರ ಆಗಿತ್ತು. ಆದರೆ ಆ ವಾಹಿನಿಯ ಮಾಲೀಕರ ಒಂದು ಅಸಹಕಾರದಿಂದಾಗಿ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದಾಗಿ ನಾವು ಆ ಚಾನಲ್ನಲ್ಲಿ ನಾವು ಮಾಡಿದ್ದಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೀವಿ. ಆದರೆ ಇದೊಂದು ದಾಖಲೆಯಾಗಿ ಉಳಿಬೇಕಾಗಿರುವಂಥ ವಿಡಿಯೋ ಆದ್ದರಿಂದಾಗಿ ನಾವು ಈಗ ಪ್ರಾರಂಭ ಮಾಡಿರುವಂಥ Cinerama Pictures ವಾಹಿನಿಯಲ್ಲಿ ಈ Sahasasimha Savesida Haadi ಹಾಗೂ ಮೂವಿ ಸ್ಪೆಷಲ್ ಸರಣಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಹಿಂದೆ ವೀನಸ್ ಮೀಡಿಯಾದಲ್ಲಿ ಈ ಸರಣಿಗಳಿಗಾಗಿ ಮಾಡಿದಂಥ ಎಲ್ಲ ಸಂಚಿಕೆಗಳನ್ನು ನಿಮಗಾಗಿ ಇಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದರೆ ಸಂತೋಷ, ಮತ್ತೊಮ್ಮೆ ನೋಡಿ ಸಂತೋಷ ಪಡಿ. ಅಕಸ್ಮಾತ್ ನೋಡದೇ ಇರುವಂಥ ಹೊಸ ವೀಕ್ಷಕರಿಗಾಗಿ ಇದನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. Sahasasimha Savesida Haadiಯ ಒಂದು ವಿಶೇಷ ಸಂಚಿಕೆಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ನೋಡಿ, ನಾವು ಯಾವುದೇ ವಿವಾದಾತ್ಮಕವಾದ ತಲೆಬರಹವನ್ನು ಕೊಡದೆ vishnuvardhan ಅವರ ಮಾನವೀಯ ಮುಖದ ಅನಾವರಣವನ್ನು ಮಾಡುವಂಥ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದಕ್ಕಾಗಿ ನಮಗೆ ನಮ್ಮ ಕಿರಿಯ ಮಿತ್ರರಾದಂಥ ಸಿದ್ದಾಪುರ ಶಿವಕುಮಾರ್ ಅವರು ಬರೆದಿರುವಂಥ ಆಕರ್ಣನಂತೆ ಪುಸ್ತಕ ಆಕರ ಗ್ರಂಥವಾಗಿದೆ. ಇಂಥ ಒಂದು ಸದಭಿರುಚಿಯ ಕಾರ್ಯಕ್ರಮವನ್ನು ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ವೀಕ್ಷಕರು ನೋಡ್ತಾ ಇದ್ದಾರೆ ಅಂದರೆ ನಮ್ಮ ವೀಕ್ಷಕರು ಖಂಡಿತವಾಗಿಯೂ ಸದಭಿರುಚಿ ಉಳ್ಳವರು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇವತ್ತು ಎಷ್ಟೋ ಯೂಟ್ಯೂಬ್ ಚಾನಲ್ಗಳಲ್ಲಿ ವಿವಾದಾತ್ಮಕ ವಿಚಾರಗಳನ್ನೇ ಹೇಳ್ತಾರೆ. ಅದಕ್ಕಾಗಿ ಲಕ್ಷ ಲಕ್ಷ ವೀಕ್ಷಣೆಗಳನ್ನು ಕೂಡ ಕಾಣ್ತಾರೆ, ಹಣವನ್ನು ಕೂಡ ಸಂಪಾದನೆ ಮಾಡ್ತಾರೆ. ನಾವು ಮಾಡಬೇಕಾಗಿರೋದು ಆ ಕೆಲಸ ಅಲ್ಲ. ಸಮಾಜದಲ್ಲಿ ಇರುವಂಥ, ಜನಮಾನಸದಲ್ಲಿ ಇರುವಂಥ ತಪ್ಪು ಅಭಿಪ್ರಾಯಗಳನ್ನು, ಕೊಳೆಯನ್ನು ತೆಗೆಯುವಂಥ ಕೆಲಸ. ನೋಡಿ, ಭಾಸ್ಕರ ಹೆಗಡೆ ಅವರು ನಮ್ಮ ಎಲ್ಲ ಸಂಚಿಕೆಗಳನ್ನು ವೀಕ್ಷಣೆ ಮಾಡಿ ಕಮೆಂಟ್ ಹಾಕುವಂಥವ್ರು. ಅವರು ಒಂದು ಕಮೆಂಟನ್ನು ಹಾಕಿದ್ದಾರೆ. vishnuvardhan ಅವರು ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ರೂ ಕೂಡ ಅದನ್ನು ಗುಟ್ಟಾಗಿ ಇಟ್ಟು ಜಿಪುಣ ಎನ್ನುವ ಹೆಸರನ್ನು ತಗೊಂಡು ಹೋಗ್ಬಿಟ್ರು ಅಂತ. ಖಂಡಿತವಾಗಿಯೂ ಅವ್ರ ಮಾತಿನಲ್ಲಿ ಸತ್ಯ ಇದೆ. ನೋಡಿ, ದಾನ ಮಾಡುವವರು ನಾನು ಮಾಡಿದ್ದು ಅಂತ ಯಾರಿಗೂ ಗೊತ್ತಾಗಬಾರ್ದು ಅನ್ನುವ ಒಂದು ಉನ್ನತ ಧ್ಯೇಯವನ್ನು ಇಟ್ಕೊಂಡು ಮಾಡಿದ್ರೆ ಎಷ್ಟೋ ಜನಕ್ಕೆ ಅವ್ರು ಮಾಡಿರೋ ಸಹಾಯ ಗೊತ್ತೇ ಆಗಲ್ಲ. vishnuvardhan ಕೂಡ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಇಲ್ಲಿ ಉಲ್ಲೇಖವಾಗಿರುವಂಥ ಎಲ್ಲ ವಿಚಾರಗಳಿಗೆ ಆ ವ್ಯಕ್ತಿಗಳನ್ನೇ ಸಂಪರ್ಕ ಮಾಡಿ ನಾವು ಸ್ಪಷ್ಟೀಕರಣವನ್ನು ಪಡಿಬಹುದು. ಕೆಲವರು ಅವರನ್ನೇ ಕರೆಸಿ ಮಾತಾಡಿಸಿ ಅಂತ ಕೂಡ ನಮಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ನಾವು ಈಗ ತಾನೇ ಅಂಬೆಗಾಲಿಡುತ್ತಿರುವಂಥ ಒಂದು ವಾಹಿನಿ, ಮುಂದೆ ಸಾಧ್ಯವಾದಾಗ ಖಂಡಿತವಾಗಿಯೂ ಆ ವ್ಯಕ್ತಿಗಳನ್ನು ಕರೆಸಿ ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಅವರು ಕೂಡ ಸ್ಪಂದಿಸಬೇಕು, ನಮಗೂ ಸಮಯಾವಕಾಶ ಆಗಬೇಕು, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತಾರೆ.
ನೋಡಿ, vishnuvardhan ಅವರ ಮಾನವೀಯ ಮುಖದ ಅನಾವರಣಕ್ಕೆ ಈಗ ಕಾಲ ಕೂಡಿ ಬಂದಿದೆ. ನಮ್ಮ ಸೋದರ ವಾಹಿನಿಯಾದಂಥ ಟೋಟಲ್ ಕನ್ನಡ ಮೀಡಿಯಾದಲ್ಲಿ ನಾನು ನಾಡು ಕಂಡ ರಾಜ್ಕುಮಾರ್ ಎನ್ನುವ ಸರಣಿಯನ್ನು ಆರಂಭ ಮಾಡಿ ಅದು ಯಶಸ್ವಿಯಾಗಿ ಮುಂದುವರಿತಾ ಇದೆ. ನೂರಾರು ಸಂಚಿಕೆಗಳನ್ನು ಕಂಡಿದೆ. ಅಲ್ಲಿ ಎಷ್ಟೋ ಜನ ಕಮೆಂಟನ್ನು ಹಾಕ್ತಾರೆ, ನೀವು ರಾಜ್ಕುಮಾರ್ ಅವರು ಒಬ್ಬರ ಬಗ್ಗೆ ಮಾತ್ರ ಮಾತಾಡ್ತೀರಿ, vishnuvardhan ಅವರ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ. ಅಲ್ಲಿ ಕೂಡ ನಾನು ರಾಜ್ ವಿಷ್ಣು ಅನುಬಂಧದ ಬಗ್ಗೆ ಬೇಕಾದಷ್ಟು ಸಂಚಿಕೆಗಳನ್ನು ಮಾಡಿದ್ದೀನಿ. ಪ್ರತ್ಯೇಕವಾಗಿ vishnuvardhan ಅವರ ಚಿತ್ರಗಳು ಒಂದು ಮೈಲಿಗಲ್ಲನ್ನು ದಾಟಿದಾಗ ಅದನ್ನು ಕುರಿತಂತೆ ಕೂಡ ಸಂಚಿಕೆಗಳನ್ನು ಮಾಡಿದ್ದೀನಿ. ನಾನು ಯಾರಿಗೂ ಇಲ್ಲಿ ಸ್ಪಷ್ಟೀಕರಣವನ್ನು ಕೊಡಬೇಕಾಗಿಲ್ಲ, ಯಾಕೆಂದರೆ ನನ್ನ ಆತ್ಮ ಶುದ್ಧವಾಗಿದೆ. ನನಗೆ vishnuvardhan ಅವರಾಗಲಿ, ರಾಜ್ಕುಮಾರ್ ಅವರಾಗಲಿ, ಅಥವಾ ಕನ್ನಡ ಚಿತ್ರರಂಗದ ನೂರಾರು ಕಲಾವಿದರು ಎಲ್ಲರೂ ನಮಗೆ ಅಭಿಮಾನಿಸುವಂಥ ಕಲಾವಿದರೇ. ಯಾಕೆಂದರೆ ನಮ್ಮ ಬಾಲ್ಯಕ್ಕೆ ರಂಗನ್ನು ತುಂಬಿದಂಥವರು, ನಮ್ಮ ಯೌವನಕ್ಕೆ ಒಂದು ಬಣ್ಣವನ್ನು ತುಂಬಿದಂಥವರು, ನಮಗೆ ಚಲನಚಿತ್ರದಂಥ ಒಂದು ಮನರಂಜನಾ ಸಾಧನವನ್ನು ತುಂಬ ಪ್ರಭಾವಶಾಲಿಯಾಗಿ ನಮ್ಮ ಮುಂದೆ ಕಟ್ಟಿಕೊಟ್ಟವರು. ಆ ಸಿನಿಮಾಗಳನ್ನು ನೋಡ್ತಾ ನಾವು ಬೆಳೆದ್ವು. ಅವರ ಅಭಿನಯವನ್ನು ನೋಡ್ತಾ ನೋಡ್ತಾ ನಮ್ಮಲ್ಲೂ ಬೇಕಾದಷ್ಟು ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀವಿ. ಅವರೆಲ್ಲರನ್ನೂ ನಾವು ಏಕರೀತಿಯಿಂದ ಗೌರವಿಸ್ತೀವಿ. ಆದರೆ ಮತ್ತೊಬ್ಬರು ಯಾರೋ ಕಮೆಂಟ್ ಹಾಕ್ತಾರೆ, ನೀವು ರಾಜ್ಕುಮಾರ್ ಅವ್ರ ಬಗ್ಗೆ ಹೆಚ್ಚು ಮಾತಾಡ್ತೀರಿ, vishnuvardhan ಅವ್ರ ಬಗ್ಗೆ ಮಾತಾಡುವಾಗ ಕಡಿಮೆ ಮಾತಾಡ್ತೀರಿ ಅಂತ. ಆ ರೀತಿ ಚೌಕಾಸಿ ನಾವೇನು ಮಾಡ್ತಾ ಇಲ್ಲ. ಯಾಕೆಂದರೆ ಅವರು ಕಮೆಂಟ್ ಹಾಕಿರೋದು ಎಲ್ಲಿ ಗೊತ್ತಾ? ನಮ್ಮ ಮೂವಿ ಸ್ಪೆಷಲ್ ಸರಣಿಯಲ್ಲಿ ನಾವು ಮಾಡಿರುವಂಥ ದಿನೇಶ್ ಬಾಬು ಅವರನ್ನು ಕುರಿತಾದ ಒಂದು ಸಂಚಿಕೆ. ಅದು Sahasasimha Savesida Haadiಯ ಸಂಚಿಕೆಯೇ ಅಲ್ಲ. ಅಲ್ಲಿ ಬಂದು ಸ ಒಂದು ಕಮೆಂಟನ್ನು ಹಾಕ್ತಾರೆ. ದಿನೇಶ್ ಬಾಬು ಅವರನ್ನು ಕುರಿತಂತೆ ನಾವು ಅವರ ಸಮಗ್ರ ಚಿತ್ರಣವನ್ನು ಒಂದು ಸಂಚಿಕೆಯಲ್ಲಿ ಕೊಟ್ಟಿದ್ದೀವಿ. ಅದಾದ ಮೇಲೆ ಇದು ಸಾಧ್ಯ ಚಿತ್ರದ ಬಗ್ಗೆ ಒಂದು ಪ್ರತ್ಯೇಕ ಸಂಚಿಕೆ ಮಾಡಿದ್ದೀವಿ. ಆದರೆ ದಿನೇಶ್ ಬಾಬು ಅವರು ಹೆಚ್ಚಾಗಿ vishnuvardhan ಅವರ ಚಿತ್ರಗಳನ್ನು ನಿರ್ದೇಶನ ಮಾಡಿರೋದ್ರಿಂದಾಗಿ ಸುಪ್ರಭಾತ ಚಿತ್ರದ ಬಗ್ಗೆಯೇ ಒಂದು ಪ್ರತ್ಯೇಕ ಸಂಚಿಕೆ ಮಾಡಿದ್ದೀವಿ. ಜೊತೆಗೆ ನಿಶ್ಶಬ್ದ ಹಾಗೂ ಲಾಲಿ ಚಿತ್ರಗಳಲ್ಲಿ ದಿನೇಶ್ ಬಾಬು ಅವರು ಮಾಡಿರುವಂಥ ಮೋಡಿಯನ್ನು ಕುರಿತಂತೆ ಪ್ರತ್ಯೇಕ ಸಂಚಿಕೆಯನ್ನೇ ಹಾಕಿದ್ದೀವಿ. ಅಲ್ಲಿ vishnuvardhan ಅವರ ವಿಚಾರ ಎಷ್ಟು ಬರಬೇಕೋ ಅಷ್ಟು ಬಂದಿದೆ. ನೀವು ವಿಷ್ಣು ಅವರ ವಿಷಯ ಕಡಿಮೆ ಮಾತಾಡ್ತೀರಿ ಅಂತ ಅವರು ಒಂದು ಕಮೆಂಟನ್ನು ಹಾಕ್ತಾರೆ. ಇದನ್ನೆಲ್ಲ ಸರಿಪಡಿಸೋದು ಬಹಳ ಕಷ್ಟ. ಒಂದು, ನೀವು ನಾವು ಯಾವ ಕಾರ್ಯಕ್ರಮ ಮಾಡಿದ್ದೀವಿ ಅಂತ ನೋಡಬೇಕು, ಅಲ್ಲಿ ನಮ್ಮ ಪ್ರಾಮಾಣಿಕತೆಯನ್ನು ಅರ್ಥ ಮಾಡ್ಕೋಬೇಕು ಅಷ್ಟೆ. vishnuvardhan ಅವರು ಮೂವತ್ತೈದೇ ವರ್ಷಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಹಲವು ಭಾಷೆಗಳಲ್ಲಿ, ಮುಖ್ಯವಾಗಿ ಕನ್ನಡ ಭಾಷೆಯಲ್ಲಿ ಅಭಿನಯಿಸಿ ಬಹಳ ಬೇಗ ತಮ್ಮ ಕೆಲಸವನ್ನು ಮುಗಿಸಿ ಮರೆಯಾಗಿ ಹೋದರು. ತಮ್ಮ ಈ ಜೀವನ ಪಯಣದಲ್ಲಿ ಅವರಿಗೆ ಯಾವುದೇ ವಿವಾದಗಳ ಕಡೆ ಗಮನ ಕೊಡುವಷ್ಟು ಖಂಡಿತವಾಗಿಯೂ ವ್ಯವಧಾನ ಇರಲಿಲ್ಲ. ತಮ್ಮ ಕೆಲಸವನ್ನು ತಮ್ಮ ಪಾಡಿಗೆ ತಾವು ಮಾಡ್ಕೊಂಡು ಹೋದರು. ನೋಡಿ, ಕಲಾವಿದರ ಬಗ್ಗೆ ಸಮಾಜದಲ್ಲಿ ಅಪಸ್ವರಗಳು ಕೇಳಿ ಬರೋದು ಇವತ್ತು ಮೊದಲಲ್ಲ. ಬೇಕಾದಷ್ಟು ಜನರ ಬಗ್ಗೆ, ಕಲ್ಯಾಣ್ ಕುಮಾರ್ ಅವ್ರ ಬಗ್ಗೆ, ಉದಯ್ ಕುಮಾರ್ ಅವ್ರ ಬಗ್ಗೆ, ರಾಜ್ಕುಮಾರ್ ಅವ್ರ ಬಗ್ಗೆ, ಎಲ್ಲರ ಬಗ್ಗೆಯೂ ಮಾತಾಡ್ತಾರೆ ಜನ. ವಿಷ್ಣುವರ್ಧನ್ ಅವರ ಬಗ್ಗೆ ಕೂಡ ಮಾತಾಡ್ತಾರೆ. ಈ ಜನರಲ್ಲಿ ಒಂದು ಅಭಿಪ್ರಾಯ ಕ್ರೋಢೀಕರಣ ಹೇಗಾಗುತ್ತೆ ಅಂದರೆ, ಯಾರೋ ಒಬ್ಬರಿಗೆ ತಮ್ಮದೇನೋ ಒಂದು ಕೆಲಸ ಆಗಿರಲ್ಲ, ಆಗ ಆ ಕಲಾವಿದನ ಬಗ್ಗೆ ಇಲ್ಲದೇ ಇರುವಂಥ ಒಂದು ಗಾಸಿಪ್ಪನ್ನು ಹಬ್ಬಿಸ್ತಾ ಹೋಗ್ತಾರೆ. ವಿಷ್ಣುವರ್ಧನ್ ಅವರು ಆವಾಗಿನ್ನೂ ಚಿತ್ರಜೀವನದ ಆರಂಭ, ಆದರೆ ನಾಗರಹಾವು ಚಿತ್ರ ಬಂದ ಕೂಡಲೇ ಅವರು ಪ್ರಸಿದ್ಧರಾಗಿ ಹೋಗಿದ್ದರು. ಅವರಿಗೆ ಜವಾಬ್ದಾರಿನೂ ಹೆಚ್ಚಿತ್ತು, ಕೆಲಸನೂ ಹೆಚ್ಚಿತ್ತು. ಅವರಿಗೆ ಯಾರೂ ಆಪ್ತ ಕಾರ್ಯದರ್ಶಿ ಅಂತ ಇರಲಿಲ್ಲ. ಆಗ ತಮ್ಮ ಕೆಲಸಗಳನ್ನು ತಾವೇ ನೋಡ್ಕೋಬೇಕಾಗಿತ್ತು. ನಾನು ಹಿಂದೆ ಮೊದಲನೇ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೀನಿ, ವಿಷ್ಣುವರ್ಧನ್ ಅವರು ನಮ್ಮ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿ ಕ್ರಿಕೆಟ್ ಆಡ್ತಾಯಿದ್ರು ಅಂತ. ಅವರದ್ದೇ ಒಂದು ಸ್ನೇಹಿತರ ಬಳಗ ಇತ್ತು. ಆ ಸ್ನೇಹಿತರ ಬಳಗದಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ, ಆತ ನನ್ನ ಒಬ್ಬ ಸ್ನೇಹಿತನಿಗೆ ಕಾಮನ್ ಫ್ರೆಂಡು. ಅವರ ಒಂದು ಘಟನೆಯನ್ನು ಹೇಳ್ತೀನಿ. ಆ ಘಟನೆಯನ್ನು ಕೇಳಿದ್ರೆ ನಿಮಗೆ ಈ ಅಭಿಪ್ರಾಯಗಳು ಹೇಗೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆತ ಸ್ವಲ್ಪ ಬಿಸಿ ರಕ್ತದ ತರುಣ. ಈ ಅಣ್ಣಮ್ಮನ ಉತ್ಸವ ಮಾಡೋದು, ರಾಜ್ಯೋತ್ಸವ ಮಾಡೋದು, ಗಣೇಶೋತ್ಸವ ಮಾಡೋದು, ಇದರಲ್ಲೆಲ್ಲ ಮುಂದಾಳತ್ವ ವಹಿಸ್ಕೋತಾ ಇದ್ದಂಥ ವ್ಯಕ್ತಿ. ಆ ವರ್ಷ ಗಣೇಶೋತ್ಸವಕ್ಕೆ ಅವನು ಮುಖಂಡನಾಗಿದ್ದಂಥ ಒಂದು ಆ ವಿನಾಯಕ ಸೇವಾ ಸಮಿತಿಯಲ್ಲಿ ಪ್ರೋಗ್ರಾಮಿಗೆ ವಿಷ್ಣುವರ್ಧನ್ ಅವರನ್ನು ಕರ್ಕೊಂಬರ್ತೀನಿ ಅಂತ ತನ್ನ ಸ್ನೇಹಿತರ ಮಧ್ಯೆ ಹೇಳ್ಬಿಡ್ತಾನೆ. ಯಾಕೆಂದರೆ ವಿಷ್ಣುವರ್ಧನ್ ನನಗೆ ಕ್ರಿಕೆಟ್ ಫ್ರೆಂಡು ಅಂತ. ಸರಿ, ವಿಷ್ಣುವರ್ಧನ್ ಅವ್ರ ಮನೆಗೆ ಹೋಗ್ತಾನೆ. ಏಕವಚನದಲ್ಲೇ ಇಬ್ಬರು ಪರಸ್ಪರ ಮಾತಾಡ್ತಾರೆ. ಹೀಗೆ ನಾನು ಗಣೇಶೋತ್ಸವಕ್ಕೆ ನಿನ್ನನ್ನು ಕರ್ಕೊಂಡು ಹೋಗಬೇಕು, ನೀನು ಬರಬೇಕು ದಯವಿಟ್ಟು ಅಂತ ಹೇಳಿದಾಗ ವಿಷ್ಣುವರ್ಧನ್ ಅವರು ಒಂದು ನಿಮಿಷ ಇರಪ್ಪ, ಡೈರಿ ನೋಡಿ ಹೇಳ್ತೀನಿ ಅಂತ. ಡೈರಿ ತೊಗೊಂಬರ್ತಾರೆ, ನೋಡ್ತಾರೆ. ಇಲ್ಲಪ್ಪ, ಅವತ್ತು ನಾನು ಇರೋದಿಲ್ಲ, ನಿನ್ನ ಕಾರ್ಯಕ್ರಮನ ಒಂದೆರಡು ದಿನ ಹಿಂದೆ ಮುಂದೆ ಹಾಕ್ಕೊಂಡ್ರೂ ನಾನು ಇರಲ್ಲ, ಯಾಕೆಂದರೆ ನಾನು ಮದ್ರಾಸಲ್ಲಿರಬೇಕು ಆ ಡೇಟ್ಗೆ ಅಂತ. ನಾನು ಫ್ರೆಂಡ್ಸ್ಗೆಲ್ಲ ಹೇಳ್ಬಿಡ್ತೀನಿ ನಿನ್ನ ಕರ್ಕೊಂಬರ್ತೀನಿ ಅಂತ ಅಂತ ಸ್ವಲ್ಪ ಬೇಸರ ಮಾಡ್ಕೊತಾನೆ ಆ ವ್ಯಕ್ತಿ. ಆ ವ್ಯಕ್ತಿಯ ಹೆಸರು ಬೇಡ ಇಲ್ಲಿ. ಅದಕ್ಕೆ ವಿಷ್ಣುವರ್ಧನ್ ಅವ್ರು, ನಾನೇನಪ್ಪ ಮಾಡಲಿ, ನನ್ನನ್ನು ಕೇಳಿ ನೀನು ಡೇಟ್ ಇಟ್ಕೊಂಡಿಲ್ಲ, ನಾನಂತೂ ಆ ಡೇಟಿಗೆ ಬರೋಕ್ಕಾಗಲ್ಲ, ಮುಂದೆ ಯಾವತ್ತಾದರೂ ನೋಡೋಣ ಅಂತ. ಹೊರಗೆ ಬಂದ ಆ ವ್ಯಕ್ತಿ ಮುಂದೆ ತನ್ನ ಗೆಳೆಯರ ಗುಂಪಿನಲ್ಲೆಲ್ಲ ಹೇಳ್ಕೊಂಡು ಬರ್ತಾನೆ, ಒಂದು ಸಿನಿಮಾ ಹಿಟ್ಟಾಗಿದ್ದೇ ಆಗಿದ್ದು, ನಮ್ಮ ಸಂಪತ್ತಿಗೆ ಭಾಳ ಕೊಬ್ಬು ಬಂದ್ಬಿಟ್ಟಿದೆ, ಅಹಂಕಾರ ಬಂದ್ಬಿಟ್ಟಿದೆ. ಹೀಗೆ ಅಲ್ಲಿ ವಿಷ್ಣುವರ್ಧನ್ ಅವರ ಅನಿವಾರ್ಯತೆ ಏನಿತ್ತು ಅಂತ ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಕರ್ಕೊಂಬರ್ತೀನಿ ಅಂತ ಹೇಳಿದ್ದೆ, ಕರ್ಕೊಂಬರೋಕ್ಕಾಗಲಿಲ್ವಲ್ಲ ಅಂತ ಹೇಳಿ ಈ ರೀತಿಯ ಒಂದು ಗಾಳಿ ಸುದ್ದಿಯನ್ನು ಹಬ್ಬಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ಇನ್ನೊಂದು ಪ್ರಕರಣವನ್ನು ಹೇಳ್ತೀನಿ. ಅದು ಸುದರ್ಶನ್ ವಿದ್ಯಾಮಂದಿರದ ಪಕ್ಕದಲ್ಲೇ ವಿಷ್ಣುವರ್ಧನ್ ಅವರ ಮನೆ ಇರೋದು. ಆ ಸುದರ್ಶನ್ ವಿದ್ಯಾಮಂದಿರದಲ್ಲಿ ಶಿಕ್ಷಕಿಯಾಗಿರುವಂಥವರೊಬ್ಬರು ನಮ್ಮ ಮಿತ್ರರ ಕಡೆಯವರು. ಅವರು ಒಮ್ಮೆ ಸಿಕ್ಕಿದಾಗ ನಾನು ಸಾಂದರ್ಭಿಕವಾಗಿ ಕೇಳಿದೆ, ನೀವು ಅದೇ ಪ ಶಾಲೆಯಲ್ಲಿ ಕೆಲಸ ಮಾಡಿದವರು, ಪಕ್ಕದಲ್ಲೇ ವಿಷ್ಣುವರ್ಧನ್ ಅವರ ಮನೆ, ನೀವೇನಾದರೂ ನೋಡಿದ್ರ ಮಾಡಿದ್ರ, ಅವರ ಬಿಹೇವಿಯರ್ ಎಲ್ಲ ಹೇಗಿತ್ತು ಅಂತ ವಿಷಯ ತಿಳ್ಕೊಳ್ಳೋಣ ಅಂತ ನಾನು ಕೇಳಿದ್ದು. ಅದಕ್ಕೆ ಅವ್ರು ಹೇಳ್ತಾರೆ, ನಮಗೇನು ಗೊತ್ತೇ ಆಗಲ್ಲ ಸರ್, ದೊಡ್ಡ ಎತ್ತರದ ಕಾಂಪೌಂಡ್ ಎಬ್ಬಿಸ್ಬಿಟ್ಟಿದ್ದಾರೆ, ಅವ್ರ ಮನೆಗೂ ನಮಗೂ ಸಂಪರ್ಕನೇ ಇಲ್ಲ.
ಆದರೆ ನಮ್ಮ ಪ್ರಿನ್ಸಿಪಾಲೆಲ್ಲ ಪ್ರತಿ ವರ್ಷ ಅವ್ರು ಹುಟ್ಟಿದ ಹಬ್ಬಕ್ಕೆ ಹೋಗಿ ಶುಭಾಶಯ ಹೇಳಿ ಬರ್ತಾರೆ, ಯಾಕೆಂದರೆ ಅಕ್ಕಪಕ್ಕ ಇರೋರಲ್ವ, ಚೆನ್ನಾಗಿರಬೇಕು ಅಂತ. ಆದರೆ ನಮ್ಮ ಶಾಲೆಯ ಹುಡುಗರೆಲ್ಲ ಎದುರುಗಡೆ ಪಾರ್ಕ್ನಲ್ಲಿ ಊಟಕ್ಕೆ ಕೂತ್ಕೋತಾ ಇದ್ರು. ಆವಾಗ ಗಲಾಟೆ ಆಗುತ್ತೆ ಅಂತ ಹೇಳಿ ಬಹುಶಃ ವಿಷ್ಣುವರ್ಧನ್ ಅವರ ಮನೆಯವರು ಕಾರ್ಪೊರೇಷನ್ ಅವ್ರಿಗೆ ಹೇಳಿ ಆ ಪಾರ್ಕಿಗೆ ಇವಾಗ ನಮ್ಮ ಹುಡುಗರು ಹೋಗದೆ ಇರೋ ಹಾಗೆ ಬೀಗ ಹಾಕಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ನನ್ನ ಬಳಿ ಹೇಳಿದ ಹಾಗೆಯೇ ಈ ರೀತಿಯ ವಿಚಾರವನ್ನು ಅವರು ಎಷ್ಟು ಜನರ ಹತ್ರ ಹೇಳಿದಾರೋ ಗೊತ್ತಿಲ್ಲ. ಅವರೆಲ್ಲರ ಮನಸ್ಸಿನಲ್ಲಿ ಏನು ಭಾವನೆ ಬರುತ್ತೆ? ಓಹೋ, ವಿಷ್ಣುವರ್ಧನ್ ಅವರು ಮಕ್ಕಳು ಕೂತ್ಕೊಂಡು ಊಟ ಮಾಡ್ತಾ ಇದ್ದಂಥ ಪಾರ್ಕಿಗೆ ಕೂಡ ಬೀಗ ಹಾಕಿಸ್ಬಿಟ್ರು ಅಂತ ಮಾತಾಡೋಕ್ಕೆ ಶುರು ಮಾಡ್ತಾರೆ. ವಿಷ್ಣುವರ್ಧನ್ ಅವರಿಗೆ ಸ್ವಂತ ಮಕ್ಕಳಿರಲಿಲ್ಲ, ಆದರೆ ಮಕ್ಕಳನ್ನು ಕಂಡರೆ ತುಂಬ ಪ್ರೀತಿ ಇತ್ತು ಅನ್ನೋದಕ್ಕೆ ಅವರು ಆ ದತ್ತು ತಗೊಂಡಿರುವಂಥದ್ದೇ ಸಾಕ್ಷಿ. ಭಾರತೀಯವರಾಗಲಿ ವಿಷ್ಣುವರ್ಧನ್ ಅವರಾಗಲಿ ಯಾವತ್ತೂ ಮಕ್ಕಳನ್ನು ಕೆಟ್ಟದಾಗಿ ನಡೆಸ್ಕೊಂಡವರಲ್ಲ. ಜೊತೆಗೆ ಅವರು ಅಷ್ಟು ಎತ್ತರದ ಕಾಂಪೌಂಡನ್ನು ಕಟ್ಟಿಸ್ಕೊಂಡು ಅವ್ರ ಮನೇಲಿ ಅವರು ನೆಮ್ಮದಿಯಾಗಿರುವಾಗ ಪಾರ್ಕ್ನಲ್ಲಿ ನಡೆಯುವ ಗಲಾಟೆಗೋಸ್ಕರ ಅವರು ಬೀಗ ಹಾಕಿಸಿದ್ರು ಅನ್ನೋದು ಅದು ಒಂದು ರೀತಿಯ ಕಪೋಲ ಕಲ್ಪಿತವಾದಂಥ ವಿಚಾರ. ಬೆಂಗಳೂರಿನಲ್ಲಿ ಪಾರ್ಕ್ಗಳು ಮೊದಲೆಲ್ಲ ಯಾರೂ ಗೇಟ್ ಹಾಕಿ ಬೀಗ ಹಾಕ್ತಾ ಇರಲಿಲ್ಲ, ಯಾರು ಯಾವಾಗ ಬೇಕಾದರೂ ಹೋಗ್ಬೋದು. ಆದರೆ ಬೆಂಗಳೂರು ಬೆಳೀತಾ ಬಂದ ಹಾಗೆ ಕಾರ್ಪೊರೇಷನ್ನವರು ಪ್ರತಿ ಪಾರ್ಕ್ನಲ್ಲೂ ಇಂತಿಂಥ ಸಮಯದಲ್ಲಿ ಮಾತ್ರ ಜನ ಒಳಗಡೆ ಹೋಗಬೇಕು, ಬೇರೆ ಸಮಯದಲ್ಲಿ ಹೋಗಬಾರ್ದು ಅಂತ ಹೇಳಿ ಒಂದಿಷ್ಟು ಬಂದೋಬಸ್ತನ್ನು ಮಾಡ್ತಾ ಇದ್ದಾರೆ. ಅದು ಹಾಗೂ ಆಗಿರ್ಬೋದಲ್ವಾ? ಆ ರೀತಿ ಆಲೋಚನೆ ಮಾಡಲ್ಲ. ಯಾರೋ ಏನೋ ಮಾಡಿಸ್ಬಿಟ್ರು ಅಂದರೆ ಒಬ್ಬ ವ್ಯಕ್ತಿಯ ಚಾರಿತ್ರ ವಧೆಯನ್ನು ಮಾಡೋದಕ್ಕೆ ಆತನ ಸುತ್ತಮುತ್ತ ನಡೆಯುವಂಥ ಘಟನೆಗಳನ್ನೆಲ್ಲ ಬಳಸ್ಕೋತಾರೆ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಅವರು ಕೊನೆಯವರೆಗೂ ಎಷ್ಟು ಸ್ನೇಹದಿಂದ ಇದ್ದರು ಅನ್ನೋದಕ್ಕೆ ಬೇಕಾದಷ್ಟು ಸಂಚಿಕೆಗಳಲ್ಲಿ ನಾವು ಮಾತಾಡಿದ್ದೀವಿ, ಬೇಕಾದಷ್ಟು ದಾಖಲೆಗಳಿದೆ, ಫೋಟೋಗಳಿದೆ. ಆದರೆ ಇಬ್ಬರೂ ಕಲಾವಿದರ ಅಭಿಮಾನಿಗಳು ಅಂತ ಹೇಳಿಕೊಳ್ಳುವಂಥ ಉಗ್ರ ಅಭಿಮಾನಿಗಳು, ಸಾಮಾನ್ಯ ಅಭಿಮಾನಿಗಳಲ್ಲ. ನಾವೆಲ್ಲ ಸಾಮಾನ್ಯ ಅಭಿಮಾನಿಗಳು. ಅವರು ಬೇರೆ ಯಾವುದೋ ಕಾರಣಕ್ಕೋಸ್ಕರ ಒಬ್ಬ ನಟನನ್ನು ಮುಂದಿಟ್ಕೊಂಡು ನಾನು ಅವರ ಅಭಿಮಾನಿ ಅಂತ ಹೇಳಿಕೊಂಡು ತಮ್ಮ ಬೇಳೆ ಬೇಯಿಸ್ಕೊಳ್ಳುವಂಥವ್ರು. ಅಂಥವರು ಹಾದಿ ಬೀದಿಯಲ್ಲಿ ಹೊಡೆದಾಡಿದ್ರು, ಥಿಯೇಟ್ರ್ಗಳಲ್ಲಿ ಹೊಡೆದಾಡಿದ್ರು, ಇವರ ಕಟೌಟ್ಗೆ ಅವ್ರು ಬೆಂಕಿ ಹಚ್ಚಿದ್ರು, ಅವ್ರ ಸಿನಿಮಾ ನಡೆಯುವಾಗ ಇವರು ಸೋಡಾ ಬಾಟ್ಲಿ ಎಸ್ತರು. ಇದೆಲ್ಲ ನಡೆದಿದೆ, ನಾವು ನಡೆದಿಲ್ಲ ಅಂತ ಹೇಳ್ತಾ ಇಲ್ಲ, ಇತಿಹಾಸದಲ್ಲೇ ಇದೆ. ಆದರೆ ರಾಜ್ಕುಮಾರ್ ಅವರಾಗಲಿ ವಿಷ್ಣುವರ್ಧನ್ ಅವರಾಗಲಿ ವೈಯಕ್ತಿಕವಾಗಿ ಪರಸ್ಪರ ಒಬ್ಬರನ್ನ ಒಬ್ಬರು ದ್ವೇಷ ಮಾಡ್ತಾ ಇರಲಿಲ್ಲ. ಅದಕ್ಕೆ ಸ್ವತಃ ಅವರಿಬ್ಬರೇ ಕೊಟ್ಟಿರುವಂಥ ಹೇಳಿಕೆಗಳ ಸಾಕ್ಷಿಯಾಗಿದೆ, ಚಿತ್ರಗಳ ಸಾಕ್ಷಿ ಇದೆ. ಒಬ್ಬರ ಚಿತ್ರಕ್ಕೆ ಇನ್ನೊಬ್ಬರು ವೀಕ್ಷಣೆಗೆ ಹೋಗ್ತಾ ಇದ್ದಿದ್ದು, ಮುಹೂರ್ತಕ್ಕೆ ಬರ್ತಾ ಇದ್ದಿದ್ದು, ಇವೆಲ್ಲವೂ ಸಾಕ್ಷಿಯಾಗಿದೆ. ಇವತ್ತಿಗೂ ಆ ಇಬ್ಬರು ಮಹನೀಯರು ಗತಿಸಿದ ಮೇಲೂ ಸಹ ನಾವು ಅವರ ಹೆಸರಿನಲ್ಲಿ ಇವರೇ ಹೆಚ್ಚು ಅವರೇ ಹೆಚ್ಚು ಅಂತ ಹೇಳಿ ಪ್ರತ್ಯೇಕ ಪ್ರತ್ಯೇಕವಾಗಿ ಗುಂಪುಗಳನ್ನು ಮಾಡಿಕೊಂಡು ಹೊಡೆದಾಡ್ತಾ ಇದ್ದೀವಿ ಅಂದರೆ ನಾವು ಕನ್ನಡಿಗರು ಯಾವತ್ತೂ ಒಗ್ಗಟ್ಟಾಗಿ ಇರೋಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ ಅಷ್ಟೆ. ಅವರೆಲ್ಲರೂ ನಮ್ಮವರು, ನಾವೆಲ್ಲರೂ ಒಂದು ಅಂತ ಹೇಳಿ ಯಾಕೆ ನಾವು ಒಟ್ಟಾಗಿರಬಾರದು? ವಿಷ್ಣುವರ್ಧನ್ ಅವರು ಅದನ್ನೇ ಹೇಳ್ತಾ ಇದ್ದಿದ್ದು. ಅವರ ಅಭಿಮಾನಿಗಳು ಕೂಡ ನನಗೆ ಎಷ್ಟೋ ಜನ ಸ್ನೇಹಿತರಿದ್ದಾರೆ, ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ದವರು ಕೂಡ ಸ್ನೇಹಿತರಿದ್ದಾರೆ. ಅವರನ್ನೆಲ್ಲ ನಾನು ವಾಹಿನಿಗೆ ಕರ್ಕೊಂಡು ಬರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅವರಿಂದ ಆ ಒಡನಾಟದ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸುವ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೀವಿ. ಎಲ್ಲೋ ಒಂದು ಕಡೆ ರಾಜ್ಕುಮಾರ್ ಅಭಿಮಾನಿಗಳು ಅಂತ ಹೇಳಿಕೊಂಡು ಕೆಲವರು vishnuvardhan ಅವರ ಚಿತ್ರದ ಸಂದರ್ಭದಲ್ಲಿ ಅಲ್ಲಿ ಬಂದು ಖಾರ ಪುಡಿ ಎರಚೋದು, ಅಭಿಮಾನಿಗಳನ್ನು ಹೆದರಿಸೋದು, ಈ ರೀತಿಯ ಪ್ರಯತ್ನವನ್ನು ಮಾಡಿದಾಗ ಹೋಗಿ vishnuvardhan ಅವರ ಹತ್ರ ಅದನ್ನು ಹೇಳಿದ್ರೆ ಹೀಗೆಲ್ಲ ಮಾಡ್ತಾರೆ ಅಂತ, ದಯವಿಟ್ಟು ನೀವು ಯಾರೂ ಅವ್ರ ಮೇಲೆ ಕೈ ಮಾಡೋಕ್ಕೆ ಹೋಗಬೇಡಿ, ಬಿಟ್ಬಿಡಿ ಅವ್ರನ್ನ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗಲಿ, ನೀವು ಮಾತ್ರ ಯಾರನ್ನೂ ನೋಯಿಸಬೇಡಿ ಅಂತಲೇ ಹೇಳಿದ್ದಾರೆ ಅವರು. ರಾಜ್ಕುಮಾರ್ ಅವರಂತೂ ಈ ಅಭಿಮಾನಿಗಳ ಒಂದು ಕಾಟದಿಂದ ಬೇಸತ್ತು ಅಭಿಮಾನಿಗೆ ಸಂಘಗಳಿಗೂ ನನಗೂ ಸಂಬಂಧನೇ ಇಲ್ಲ ಅಂತ ಹೇಳಿದ್ರು. ಹೀಗಿರುವಾಗ ಆ ಇಬ್ಬರು ದೊಡ್ಡ ವ್ಯಕ್ತಿಗಳ ಹೆಸರಿನಲ್ಲಿ ಇವತ್ತು ನಾವು ಇಷ್ಟು ವರ್ಷಗಳಾದ ಮೇಲೂ ಕೂಡ ಕಿತ್ತಾಟವನ್ನು ನಡೆಸಿದ್ದೀವಿ ಅಂದರೆ ನಾವು ಕನ್ನಡಿಗರು ಯಾವತ್ತೂ ಐಕ್ಯತೆಯನ್ನು ಸಾಧಿಸೋದು ಸಾಧ್ಯವಿಲ್ಲ ಅಂತ ಅನಿಸುತ್ತೆ. ದಯವಿಟ್ಟು ಆ ರೀತಿಯ ಅಭಿಪ್ರಾಯ ಮೂಡೋದಕ್ಕೆ ಅವಕಾಶ ಮಾಡಿ ಕೊಡಬೇಡಿ. ರಾಜ್ಕುಮಾರ್ ಅವರಾಗಲಿ vishnuvardhan ಅವರಾಗಲಿ, ನಾವು ಎಲ್ಲ ಕಡೆಯಲ್ಲಿ ಹೇಳ್ತಾನೆ ಇದ್ದೀವಿ, ಕನ್ನಡ ಚಿತ್ರರಂಗದ ಎರಡು ಆಧಾರ ಸ್ತಂಭಗಳು. ಇಬ್ಬರೂ ಇನ್ನೂರು ಇನ್ನೂರು ಚಿತ್ರಗಳನ್ನು ಮಾಡಿದ್ದಾರೆ. ಅವರ ಕಾಲಘಟ್ಟ ಬೇರೆ, ಇವರ ಕಾಲಘಟ್ಟ ಬೇರೆ. ಅವರು ಏನು ಕೊಡಮಾಡಬಹುದೋ ಆ ಉದ್ಯಮಕ್ಕೆ ಅದನ್ನು ಕೊಟ್ಟಿದ್ದಾರೆ. ದಾನ ಧರ್ಮಗಳಲ್ಲಿ ಕೂಡ ಬೇಕಾದಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಆದ್ದರಿಂದ ಅವರ ಹೆಸರಿನಲ್ಲಿ ನಾವು ಅಭಿಮಾನಿಗಳು ಅಂತ ಹೇಳಿಕೊಂಡು ಕಿತ್ತಾಡೋದು ದಯವಿಟ್ಟು ಬೇಡ. ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.